ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿಯವರಿಗೆ ವಂದಿಸುತ್ತಾ, ಸ್ವರ್ಣಮಾಲಾ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತಾ, PSSM ಮೂವ್ಮೆಂಟ್ನ ಎಲ್ಲ ಸೀನಿಯರ್ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ಹರಿವಾಯು ಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ನಮ್ಮೆಲ್ಲರ ಮಾಸ್ಟರ್ ಆದಂಥ ಗ್ರ್ಯಾಂಡ್ ಮಾಸ್ಟರ್ ಪ್ರಬೋಧ್ ಅಚ್ಯುತ್ ಮಾಸ್ಟರ್ ಅವರಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಭಾಗವಹಿಸಿದಂತಹ ಎಲ್ಲಾ ಧ್ಯಾನಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾರೆ. ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷ ಗಂಧರ್ವ ಕಿನ್ನರ ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಮೇಲಿನ ಲೋಕಗಳ ಎಲ್ಲ enlightened masters, great masters, astral masters ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಬ್ರಹ್ಮಾಂಡದಲ್ಲಿ ಯಾರೆಲ್ಲ ಕೂತು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಆವಾಹನೆಯನ್ನು ಮಾಡೋಣ. ನಮ್ಮೆಲ್ಲರ ಪೂರ್ಣಾತ್ಮನನ್ನ ಆವಾಹನೆಯನ್ನು ಮಾಡೋಣ. Astral pyramid, astral crop circle, astral ಕ್ರಿಸ್ಟಲ್ಗಳನ್ನ ಆವಾಹನೆಯನ್ನು ಮಾಡೋಣ. ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಭಗವಂತನನ್ನ ಆವಾಹನೆಯನ್ನು ಮಾಡುತ್ತಾ ಅವರೆಲ್ಲರ ಚೈತನ್ಯ ಫ್ರೀಕ್ವೆನ್ಸಿಯಲ್ಲಿ ನಾವೆಲ್ಲರೂ ಒಟ್ಟಾಗಿ ಧ್ಯಾನ ಯಜ್ಞದಲ್ಲಿ ಮುಂದುವರಿಯೋಣ ಅಂತ ಹೇಳ್ತಾ ಇವತ್ತು senior pyramid master Premalatha master ಅವರು ಮಹರ್ಷಿ ರಮಣ ಮಹರ್ಷಿಗಳ ಜೀವನ ಚರಿತ್ರೆಯನ್ನ ಸಜ್ಜನ ಸಾಂಗತ್ಯ ಮಾಡ್ತಾ ಇದ್ರು. ಅದನ್ನು ಇವತ್ತು ಅವರು ಕಂಟಿನ್ಯೂ ಮಾಡ್ತಾರೆ. ನಮಸ್ತೆ ಮಾಸ್ಟರ್.
ನಮಸ್ತೆ ಸರ್. ನಮಸ್ತೆ
Madam, continue please.
Brahmashri ಪಿತಾಮಹ ಪತ್ರಿಜಿಯವರೆಗೂ, ಸ್ವರ್ಣಮಾಲ ಅಮ್ಮನವರಿಗೂ, ಪ್ರಬೋಧ್ ಗುರುಜಿಗಳಿಗೂ ನನ್ನ ಅನಂತ ಕೋಟಿ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ರಮಣ ಮಹರ್ಷಿಯವರದ್ದು ಜೀವನ ಚರಿತ್ರೆ ಶುರು ಮಾಡಿದ್ವಿ. ಕೊನೆ ಹಂತಕ್ಕೆ ಬಂದಿದೆ. ಇವತ್ತು ಲಾಸ್ಟ್ ಮುಗಿಸ್ತೀನಿ ಅವ್ರದ್ದು ಪೂರ್ತಿ. ಕೇಳಿಸ್ತಾ ಇದೆಯಾ ಸರ್?
ಕಂಟಿನ್ಯೂ, ನಿನ್ನೆ ಸ್ಟಾಪ್ ಮಾಡಿದ್ರಲ್ವಾ, ಅಲ್ಲಿಂದ ಹಾಗೆ ಕಂಟಿನ್ಯೂ ಮಾಡ್ಬಿಡಿ.
Okay okay. Ramana ಮಹರ್ಷಿಯವರಲ್ಲಿ ಅವರು ಭಕ್ತ ಒಬ್ರು ಕೇಳ್ತಾರೆ, ಮುಕ್ತಿ ಮಾರ್ಗಕ್ಕೆ ಹೆಂಗ್ ಹೋಗ್ಬೇಕು, ಮುಕ್ತಿ ಅಂದ್ರೆ ಏನು ಸ್ವಾಮಿ ತಂದೆ ಅಂತ ಕೇಳ್ತಾರೆ ಮಾಸ್ಟರ್ಸ್. ಮುಕ್ತಿ ತಗೋಬೇಕು ಅಂದ್ರೆ ಈಗ ನಾವು ಈ ಭೂಲೋಕಕ್ಕೆ ಬಂದಿದೀವಿ, ಇಲ್ಲಿ ಎಲ್ಲಾ ಪಾಪ ಪುಣ್ಯ ಕರ್ಮ ಏನೇ ನೋಡ್ಬೇಕು ಎಲ್ಲ ಗೊತ್ತೋ ಗೊತ್ತಿಲ್ದೇನೋ ಇಲ್ಲೆಲ್ಲ ಮಾಡಿರ್ತೀವಿ. ಅದಕ್ಕೆ ಒಂದ್ ಮುಕ್ತಿ ಸಿಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಅವ್ರ ಭಕ್ತರೊಬ್ರು ರಮಣ ಮಹರ್ಷಿಯವ್ರ ಹತ್ರ ಕೇಳ್ತಾರೆ ಮಾಸ್ಟರ್.
ಅವರು ಚಿದಂಬರಂ ಅಂತ ಒಂದು, ಚಿದಂಬರಂ ಕೇಳಿದ್ದೀರಲ್ಲ, ಅಲ್ಲಿ ಹುಟ್ಟಿದ್ರೆ ಇಲ್ಲ ಕಾಶಿಯಲ್ಲಿ ಹುಟ್ಟಿದ್ರೆ ನಮ್ಗೆ ಮತ್ತೆ ಈ ಮರುಜನ್ಮ ಇರಲ್ಲ ಅಂತ ಹೇಳ್ತಾರೆ. ನಾವು ಕಾಶಿಲೇ ಹುಡ್ತೀವಿ ಇಲ್ಲ ಚಿದಂಬರಲ್ಲೇ ಹುಡ್ತೀವಿ ಅಂತ ಹೆಂಗ್ ಗೊತ್ತಿರತ್ತೆ? ನಮ್ ತಂದೆ ತಾಯಿಗೆ ಅಷ್ಟು ಶಕ್ತಿ ಇರ್ಬೇಕಲ್ಲ ಮಾಸ್ಟರ್ಸ್. ಅದಕ್ಕೆ ಇದು ಈಗ ರೀಸೆಂಟ್ ಆಗಿ ಇತ್ತೀಚೆಗೆ ಒಬ್ರು ರಿಸರ್ಚ್ ಮಾಡಿದ್ದಾರೆ, ಕಮಲಾಲಯ ಅಂತ ಊರಂತೆ ಕೇರಳದಲ್ಲಿ. ಅಲ್ಲಿ ಒಬ್ರು ಬೇರೆ ದೇಶದ ಫಾರಿನರ್ ಬಂದು 9 ತಿಂಗಳು ಪ್ರೆಗ್ನೆಂಟ್ ಕರ್ಕೊಂಬಂದು ಇಲ್ಲೇ ಮಗು ಜನ್ಮ ಆಗೋ ತನಕ ಇತ್ಕೊಂಡು ಮಗು ಜನ್ಮ ಒಂದು ತಿಂಗಳಾದ್ಮೇಲೆ ಮತ್ತೆ ಊರಿಗೆ ಕರ್ಕೊಂಡು ಹೋಗಿದಾರಂತೆ. ಅದು ಅಷ್ಟೇ, ಕಮಲಾಲಯ ಈಗೆಲ್ಲ ಹೆಂಗ್ ಪ್ರಸಿದ್ಧ ಆಗಿದೆಯೋ ಅನ್ನೋ ಗೊತ್ತಿಲ್ಲ, ಇದು ರಮಣ ಮಹರ್ಷಿ ಅವರು ಹೇಳಿದ್ರು. ನಾವು ಕಾಶಿಲೇ ಹುಟ್ಟಬೇಕು ಅಂದ್ರೆ ನಾವ್ ಎಷ್ಟು ನಮ್ದು ಬಾಯಲ್ಲಿ ಇದಿರ್ಬೇಕು, ಅವ್ರದ್ದು ಸ್ಮರಣೆ ಅರುಣಾಚಲೇಶ್ವರಂದು ಬರ್ಬೇಕಲ್ಲ ಅದು ಯಾವಾಗ್ಲೂ ಮಾಸ್ಟರ್ಸ್. ಅದು ನಮ್ದು ಮುಕ್ತಿ ಕೊನೆ ತನಕನೂ ಅದು ಬರ್ಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ, ತುಂಬಾ ಸಾಧನೆ ಮಾಡ್ಬೇಕದು. ಅದು ಯಾರೇ ಆಗಿರ್ಲಿ ತುಂಬಾ ಸಾಧನೆಯಿಂದ ಮಾತ್ರ ನಮ್ಗೆ ಆ ಕೊನೆ ಘಟ್ಟಕ್ಕೆ ಹೋಗೋ ತನಕನೂ ಅರುಣಾಚಲ ಅಂತ ನಮ್ ಬಾಯಲ್ಲಿ ಬರೋದು ಒಂದು ಪುಣ್ಯ ಅದು. ಶುರು ಮಾಡ್ತೀವಿ ಸರ್. ಎಲ್ಲರೂ ಅರುಣಾಚಲೇಶ್ವರ ಅಂತ ಕೊನೆ ತನಕನು ಅದನ್ನ ಆದಷ್ಟು ಹೇಳ್ಕೊತಾ ಇದ್ರೆ ಖಂಡಿತ ನಮ್ಮ ಮರಣ ಸಮಯದಲ್ಲಿ ಅದು ಬಂದೇ ಬರತ್ತೆ, ಅದು ಅರುಣಾಚಲ ಅಂತ. ಅವಾಗ ಅದೇ ಮಹರ್ಷಿ ಅವ್ರು ಹೇಳಿದ್ರಂತೆ, ಅವ್ರಿಗೆ ತುಂಬಾ ನಮ್ ಮೊನ್ನೆ ತನಕ ಹೇಳಿದ್ದೆ ಸರ್, ಇದು ತುಂಬಾ ಡಾಕ್ಟರ್ಗಳು ತುಂಬಾ ತಂಡದ 2-3 ತಂಡದವರು ಬಂದು ಅವ್ರಿಗೆ ನಿರಂತರವಾಗಿ ಸೇವೆ ಮಾಡುತ್ತಿದ್ದರು. ಕ್ರಮೇಣ ಕಡಿಮೆ ಆಗೋದು ಮೂರನೇ ಶಸ್ತ್ರಚಿಕಿತ್ಸೆ ಆಗಸ್ಟ್ ಅದರಲ್ಲಿ ಆಯಿತು. ಮತ್ತೆ ಅವರು ತೋಳಿನ ಮೇಲ್ಭಾಗದಲ್ಲೂ ಮತ್ತೊಂದು ಗಂಟೆದಿತ್ತು. ಬೇರೆ ಉಪಾಯ ಕಾಣದೆ ಡಿಸೆಂಬರ್ 19ನೇ ತಾರೀಕು ಕೂಡ ಶಸ್ತ್ರಚಿಕಿತ್ಸೆ ಆಗಿತ್ತು. ಈ ಪ್ರಯತ್ನವೆಲ್ಲವೂ ಕೈ ಮೀರದ್ದೇ ಸರಿ ಎಂದು ಎಲ್ಲಾ ವೈದ್ಯರುಗಳು ಅಭಿಪ್ರಾಯಪಟ್ಟರು. ಹೋಮಿಯೋಪತಿ ಚಿಕಿತ್ಸೆಯು ಆಯಿತು. ಹುಣ್ಣಿನಿಂದ ನಿರಂತರ ರಕ್ತಸ್ರಾವವಾಗುತ್ತಿರುವುದರಿಂದ ಮಹರ್ಷಿಗಳ ದೇಹಾರೋಗ್ಯವು ಕ್ಷೀಣ ದೆಸೆಯಲ್ಲಿದ್ದಿತು. ಈ ರೋಗದ ವಿಷಯವು ಶರೀರದಾದ್ಯಂತ ಹರಡಿ ಸಾಂಕ್ರಾಮಿಕದ ಕೊನೆಯ ಘಟ್ಟವನ್ನು ಮುಟ್ಟಿ ಜೀವನದಾದ್ಯಂತ ಸಮೀಪಿಸುತ್ತಿರುವುದಾಗಿ ಕಂಡಿತು. ಈ ರೀತಿ ದೀರ್ಘಕಾಲ ರೋಗಗ್ರಸ್ತರಾಗಿದ್ದರೂ ಅದರ ಸಹನೀಯವಾದ ವೇದನೆಯ ಪರಿವೇ ಅವರಿಗೆ ಇದ್ದಂತಿರಲಿಲ್ಲ. ವೈಯಕ್ತಿಕವಾಗಿ ಅವರಿಗೆ ಯಾವ ವಿಧವಾದ ಚಿಕಿತ್ಸೆಯೂ ಬೇಕೆಂದೆನಿಸಿರಲಿಲ್ಲ. ಯಾವುದೇ ಚಿಕಿತ್ಸಾ ಕ್ರಮವನ್ನು ನಿಶ್ಚಯಿಸಿದಾಗ ಭಕ್ತ ಜನರ ಮನಸ್ಸನ್ನು ನೋಯಿಸಲಾರದೆ ಅದಕ್ಕೆ ಸಿದ್ಧರಾದರೆ ಹೊರತು ತಮ್ಮ ರೋಗ ನಿವಾರಣೆಯಾಗಬೇಕೆಂಬ ಸ್ವಂತ ಇಚ್ಛೆಯಿಂದ 1949 ಡಿಸೆಂಬರ್ ತಿಂಗಳು ಭಕ್ತರು ನಿಶ್ಚಯಿಸಿದ ಚಿಕಿತ್ಸಾ ಕ್ರಮವನ್ನೆಲ್ಲ ವಿಫಲವಾದಾಗ ನಿರಾಶರಾಗಿ ಮುಂದೇನು ಮಾಡಬೇಕೆಂದು ಕೇಳಿದಾಗ ಅವರು ಹಸನ್ಮುಖರಾಗಿ ನಡೆಯುವುದೆಲ್ಲವನ್ನು ಸಾಕ್ಷಿಭೂತವಾಗಿ ಇದ್ದುಕೊಂಡು ನೋಡುತ್ತಿರುವುದಷ್ಟೇ ನಮ್ಮ ಕೆಲಸ. ಯಾವಾಗಲಾದರೂ ಏನಾದರೂ ಚಿಕಿತ್ಸೆ ಮಾಡಿಕೊಳ್ಳಬೇಕೆಂದು ನಿಮ್ಮನ್ನು ಕೇಳಿರುವುದುಂಟಾ ಅಂತ ಕ್ವಶನ್ ಕೇಳ್ತಾರೆ ಅವ್ರಗಳ್ಗೆನೆ, ವೈದ್ಯರುಗಳಿಗೆ ಎಲ್ಲ. ನಿಮ್ಗೆ ಏನಾದ್ರು ಮಾಡಿಸಿ ಅಥವಾ ಮಾಡಿಕೊಳ್ಳಿರೋದುಂಟಾ ನನಗಾಗಿ ಏನಾದ್ರು? ಮಾಡಿದ ಚಿಕಿತ್ಸೆಗಳೆಲ್ಲ ನಿಮ್ಮ ಇಚ್ಛೆಯಂತೆಯೇ ನಡೆದಿದೆ. ಮುಂದಿನ ಕ್ರಮದ ಬಗ್ಗೆಯೂ ನೀವೇ ನಿರ್ಣಯಿಸಬೇಕು. ನನ್ನನ್ನು ಕೇಳಿದಾಗಲೆಲ್ಲ ನನಗೆ ಯಾವ ಚಿಕಿತ್ಸೆಯ ಅವಶ್ಯಕತೆಯೂ ಇಲ್ಲವೆಂದೇ ಹೇಳಿರುವೆ. ಈಗಲೂ ನಾನು ಹೇಳುವುದಿಷ್ಟೇ, ವಿಧಿಯ ಗತಿ ಇದ್ದಂತೆ ನಡೆಯಲಿ ಎಂದರು. ಶಸ್ತ್ರಚಿಕಿತ್ಸೆ ನಡೆಯುತ್ತಿರುವಾಗಲೂ ನಂತರವೂ ಮಹರ್ಷಿಗಳಿಗೆ ಅದರಿಂದುಂಟಾಗುತ್ತಿದ್ದ ವೇದನೆಯ ಬಗ್ಗೆ ಇದ್ದ ಅತಿ ಮಾನುಷ ಹಾಲಿ ತಪ್ಪತೆಯನ್ನು ಕಂಡು ಚಿಕಿತ್ಸೆ ಮಾಡುತ್ತಿದ್ದ ವೈದ್ಯರೆಲ್ಲರೂ ಆಶ್ಚರ್ಯಚಕಿತರಾಗಿದ್ದರು. ಚಿಕಿತ್ಸಾ ಕ್ರಮಗಳು ಒಂದಾದ ಮೇಲೊಂದು ನಡೆಯುತ್ತಿದ್ದಾಗಲೆಲ್ಲ ಎಲ್ಲವನ್ನು ಅವರು ಅತಿ ಲಘುವಾಗಿಯೂ ಹಾಸ್ಯಕರವಾಗಿಯೂ ಪರಿಗಣಿಸುತ್ತಿದ್ದರು. ಇವರು ಲೋಕಾಭಿರಾಮರಾಗಿಯೂ ವಿನೋದವಾಗಿಯೂ ಆಡುತ್ತಿದ್ದ ಮಾತುಗಳು ಎಷ್ಟೇ ಚಿಂತಾಗ್ರಸ್ತರಾಗಿದ್ದರೂ ಅವರನ್ನೆಲ್ಲ ನಗಿಸಿಬಿಡುವಂತಿತ್ತು. ಆಗಸ್ಟ್ ತಿಂಗಳಲ್ಲಿ ತೀವ್ರವಾಗಿ ನಡೆದ ಶಸ್ತ್ರಚಿಕಿತ್ಸೆಯ ನಂತರ ಹೊರಗೆಲ್ಲೂ ಚಲಿಸಲಾಗಬಾರದೆಂದು ವೈದ್ಯರ ಸಲಹೆ ಕೊಟ್ಟಿದ್ದರು. ಆದರೆ ಅವರ ದರ್ಶನಕ್ಕಾಗಿ ಅಸಂಖ್ಯಾತ ಭಕ್ತ ಜನಸ್ತೋಮವು ಕಾಯುತ್ತಿರುವುದನ್ನು ನೋಡಿ ಅವರೆಲ್ಲರಿಗೂ ದರ್ಶನ ಕೊಡಲು ನಿರ್ಧರಿಸಿದರು. ಮರುದಿನ ಮಧ್ಯಾಹ್ನ ವೈದ್ಯರೆಲ್ಲರೂ ಹೊರಟು ಹೋದ ಮೇಲೆ ತಾವು ಇಲ್ಲಿಯೇ ಇದ್ದರೆ ಚಿಕಿತ್ಸೆಗಾಗಿ ಬರುವ ರೋಗಿಗಳಿಗೆ ಅಸೌಕರ್ಯವಾಗುವುದೆಂದು ಹೇಳಿ ತಾವು ಯಾವಾಗಲೂ ಕುಳಿತಿರುತ್ತಿದ್ದ ಹಾಲಿಗೆ ಹಿಂತಿರುಗಿದರು. ತೀವ್ರಗತಿಯಿಂದ ನಡೆದ ನಾಲ್ಕನೇ ಶಸ್ತ್ರಚಿಕಿತ್ಸೆ ನಂತರವೂ ಅವರ ಮುಖದಲ್ಲಿ ಯಾವ ತರಹದ ನೋವು ಇರಲಿಲ್ಲ, ಕುರುಹುಗಳು ಕಾಣುತ್ತಿರಲಿಲ್ಲ. ಅವರ ಮುಗುಳುನಗೆಯ ಪ್ರಸನ್ನ ವದನವನ್ನು ಕಂಡವರೆಲ್ಲ ಆಶ್ಚರ್ಯಚಕಿತರಾಗಿರುತ್ತಿದ್ದರು. 1950 ಜನವರಿ 5ನೇ ತಾರೀಕು ಅವರ 71ನೇ ಜಯಂತ್ಯೋತ್ಸವವನ್ನು ಅವರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು. ಆ ಮಹೋತ್ಸವದ ದಿನ ಮಹರ್ಷಿಗಳು ಬೆಳಗ್ಗೆಯೂ ಸಾಯಂಕಾಲವೂ ಗಂಟೆಗಟ್ಟಲೆ ದರ್ಶನ ಕೊಡುವ ಸಲುವಾಗಿ ಕುಳಿತಿರುತ್ತಿದ್ದರು. ಭಕ್ತರುಗಳಿಂದ ರಚಿತವಾದ ಮಂಗಳಕರವಾದ ಸ್ತುತಿಗಳನ್ನು ಓದುತ್ತಲೂ ಹಾಡುವುದನ್ನು ಕೇಳುತ್ತಲೂ ಇದ್ದರು. ಅರುಣಾಚಲ ದೇವಾಲಯದ ಆನೆಯು ಬಂದು ಅವರ ಮುಂದೆ ಸ್ವಲ್ಪ ಕಾಲ ನಿಂತಿದ್ದು ಅವರ ಪಾದ ಸ್ಪರ್ಶ ಮಾಡಿ ನಮಸ್ಕರಿಸಿ ಹಿಂತಿರುಗಿತು. ಉತ್ತರ ಭಾರತದಿಂದ ಆಗಮಿಸಿದ ಮಹಾರಾಣಿಯೊಬ್ಬರು ಆ ದೃಶ್ಯದ ಚಲನಚಿತ್ರವನ್ನು ತೆಗೆದು ತಮ್ಮ ಗೌರವಾರ್ಪಣೆ ಮಾಡಿದರು. ಜಯಂತ್ಯೋತ್ಸವದ ವಾತಾವರಣವು ಹರ್ಷೋತ್ಸಾಹಗಳಿಂದ ಕಂಗೊಳಿಸುತ್ತಿತ್ತು. ವೇದಘೋಷಗಳೊಡನೆ ಭಕ್ತ ಜನರೆಲ್ಲರೂ ನಮಸ್ಕರಿಸುತ್ತಿರುವುದರಲ್ಲಿ ಕೊನೆಗೊಂಡಿತು. ಮಹರ್ಷಿಗಳು ಗುಣಮುಖವಾಗಲೆಂಬ ಸಂಕಲ್ಪದಿಂದ ಆಶ್ರಮದಲ್ಲಿಯೂ ಮತ್ತು ಹೊರಗಡೆಯಲ್ಲೂ ಪ್ರಾರ್ಥನೆ, ಸ್ತೋತ್ರ, ಪಾರಾಯಣಾದಿ ಸೇವೆಗಳು ತಿಂಗಳುಗಟ್ಟಲೆ ನಡೆದವು. ಇದರ ಪರಿಣಾಮವು ಎಷ್ಟು ಶಕ್ತಿಯುತವಾಗಿರಬಹುದೆಂದು ಕೇಳಿದಾಗ ಮುಗುಳ್ನಗೆಯಿಂದ ಸತ್ಕಾರ್ಯ ಪ್ರವೃತ್ತಿಯು ಒಳ್ಳೆಯದೇ, ಹಾಗೆಯೇ ಅವು ಮುಂದುವರಿಯಲಿ ಎಂದರು. ಮಹರ್ಷಿಗಳು ಕೇವಲ ಸಂಕಲ್ಪ ಮಾತ್ರದಿಂದಲೇ ಗುಣ ಹೊಂದಬಹುದೆಂದು ಭಕ್ತರನೇಕರು ಪ್ರಾರ್ಥಿಸಿದಾಗ ಮನಸ್ಸೆಂಬುದೊಂದಿಲ್ಲದಿದ್ದರಲ್ಲವೇ ಸಂಕಲ್ಪ ಮಾಡಬಹುದು? ಸಂಕಲ್ಪ ಮಾಡುವವನಾರು, ಎಲ್ಲಿರುವನು? ಎಲ್ಲವೂ ಕಾಲಕ್ರಮೇಣ ಸರಿ ಹೋಗಿಬಿಡುವುದು ಎಂದು ಪೃಥಕ್ ವ್ಯಕ್ತಿತ್ವದ ಅರಿವು ವಿಶ್ವಾತ್ಮನಲ್ಲಿ ಲೀನವಾಗಿ ಅವರಿಗೆ ಸಂಕಲ್ಪ ಮಾಡಲು ಯಾವ ಕಾಮನೆಯೂ ಇರಲಿಲ್ಲ. ದೈಹಿಕ ದುರ್ಬಲತೆಯಿಂದ ಅಸಹಾಯಕರಾಗಿರುವವರೆಗೂ ತಮ್ಮ ನಿತ್ಯ ಕರ್ಮಗಳನ್ನು ನಡೆಸಿಕೊಂಡಿದ್ದರು. ಸೂರ್ಯೋದಯಕ್ಕೆ 1 ಗಂಟೆ ಮುಂಚೆಯೇ ಸ್ನಾನ ಮಾಡುತ್ತಿದ್ದರು. ನಿಯಮಿತ ವೇಳೆಗೆ ಸರಿಯಾಗಿ ಬಂದು ಕುಳಿತು ಬೆಳಗ್ಗೆ ಸಾಯಂಕಾಲ ಎರಡೂ ಹೊತ್ತು ಭಕ್ತಾದಿಗಳಿಗೆ ದರ್ಶನ ನೀಡುತ್ತಿದ್ದರು. ಆಶ್ರಮದ ಪತ್ರ ವ್ಯವಹಾರಗಳನ್ನು ಗಮನಿಸುತ್ತಿದ್ದರು. ಆಶ್ರಮದಿಂದ ಪ್ರಕಾಶವಾಗುವ ಪುಸ್ತಕಗಳ ಮುದ್ರಣದ ನಿಯಮವಾಗಿ ಸಲಹೆಗಳನ್ನು ಕೊಡುವವರು. ಹೀಗೆ ದೇಹಾರೋಗ್ಯದ ಕೊರತೆ ಇದ್ದರೂ ಆಶ್ರಮದ ಪ್ರತಿಯೊಂದು ನಿಮಿಷವನ್ನು ಸ್ವತಃ ಗಮನಿಸುತ್ತಿದ್ದರು. ಮಹರ್ಷಿಗಳು ಮಹಾನಿರ್ವಾಣಕ್ಕೆ 1 ವರ್ಷಕ್ಕೆ ಮುಂಚೆಯೇ ಶ್ರೀ ಮದ್ಭಾಗವತ ಪುರಾಣದಲ್ಲಿ ಒಂದು ಶ್ಲೋಕವನ್ನು ಉದ್ಧರಿಸಿ ಅದನ್ನು ತಮಿಳುಗೆ ಭಾಷಾಂತರಿಸಿದರು. ಅದರ ಕನ್ನಡ ಭಾವಾರ್ಥ ಹೀಗಿದೆ. ಮತ್ತು ತಲೆಗೇರಿದ ಕುಡುಕನಿಗೆ ಹೇಗೆ ಮೈಮೇಲಿನ ವಸ್ತ್ರದ ಪರಿಜ್ಞಾನವಿರುವುದಿಲ್ಲವೋ ಹಾಗೆಯೇ ಈ ಶರೀರವು ಕರ್ಮಫಲವನ್ನು ಭೋಗಿಸುತ್ತಾ ಒಂದೆಡೆಯಲ್ಲಿರಲಿ, ಚಲಿಸುತ್ತಿರಲಿ, ಉಳಿಯಲಿ ಅಥವಾ ಅಳಿಯಲಿ, ಆತ್ಮಜ್ಞಾನಿಯಾದವನಿಗೆ ಅದು ಯಾವುದರ ಅರಿವು ಇರುವುದಿಲ್ಲ. ಇದಕ್ಕೆ ಮಹರ್ಷಿಗಳೇ ಉದಾಹರಣೆಯಾಗಿದ್ದರು. 1949ನೇ ವರ್ಷಾದ್ಯಂತ್ಯದಲ್ಲಿ ಯೋಗಾನಿಷ್ಠದಿಂದ ಒಂದು ಶ್ಲೋಕದ ಅರ್ಥವನ್ನು ಹೀಗೆ ಹೇಳಿದರು. ಜ್ಞಾನಿಯು ತಾನು ನಿರಾಕಾರನಾದ ಶುದ್ಧ ಪ್ರಜ್ಞಾನನೆಂದು ತಿಳಿದ ಮೇಲೆ ನನ್ನ ಶರೀರವು ಶಸ್ತ್ರದಿಂದ ಭೇದಿಸಲ್ಪಟ್ಟರೂ ಅವರಿಂದ ಪ್ರಭಾವಿತನಾಗುವುದಿಲ್ಲ. ಕಲ್ಲು ಸಕ್ಕರೆಯನ್ನು ಪುಡಿ ಮಾಡಿದರೂ ಅದು ತನ್ನ ಸಿಹಿಯನ್ನು ಕಳೆದುಕೊಳ್ಳುವುದಿಲ್ಲ. ಕೊನೆಯ ತಿಂಗಳಲ್ಲೊಂದು ದಿನ ಸೇವೆಯಲ್ಲಿ ನಿರತರಾಗಿದ್ದು ಚಿಂತಾಕ್ರಾಂತನಾಗಿದ್ದ ಭಕ್ತನೊಬ್ಬನಿಗೆ ಊಟ ಮಾಡಿ ಮುಗಿದ ಮೇಲೆ ಆ ಎಲೆಯನ್ನು ನಾವು ಇಟ್ಟುಕೊಳ್ಳುವೆವೋ, ತಲೆಯ ಮೇಲೆ ಭಾರವನ್ನು ನಿಶ್ಚಿತ ಸ್ಥಳದಲ್ಲಿ ಕೆಳಗಿಳಿಸಿದೊಡನೆ ಹೇಗೆ ಆನಂದವಾಗುವುದು? ಜ್ಞಾನಿಗಳು ಮೃತ್ಯುವಿನಿಂದ ದೇಹದ ಬಿಡುಗಡೆಯ ಆಯಿತೆಂದರೆ ಪರಮಾನಂದ ಸುಖ. ಅರ್ಥ ಆಗ್ತಾ ಇದೆಯಾ? ಕೇಳಿಸ್ತಾ ಇದೆಯಾ sir?
Yes madam, continue, continue.
ಚಿಂತಾಕ್ರಾಂತನಾಗಿದ್ದ ಮತ್ತೊಬ್ಬ ಭಕ್ತನನ್ನು ಕರುಣೆಯಿಂದ ನೋಡುತ್ತಾ ಹೇಗೆ ಕೇಳಿದರು, ಈ ದೇಹವನ್ನೇ ಭಗವಾನ್ ಎಂದು ತಿಳಿದು ಅದರ ನೋವನ್ನು ಭಗವಾನರೇ ಅನುಭವಿಸುತ್ತಾರೆಂದು ತಿಳಿಯುತ್ತಾರೆ. ಎಂಥ ಶೋಚನೀಯ, ಭಗವಾನರು ಅವರನ್ನು ಬಿಟ್ಟು ಹೋಗಿಬಿಡುವರು ಎಂದು ತಿಳಿಯುತ್ತಾರೆ. ಅವರು ಎಲ್ಲಿ ಹೋಗಲು ಹೇಗೆ ಸಾಧ್ಯ? ಮತ್ತೊಬ್ಬ ಸೇವಕನು ಕೋಣೆಯೊಳಗೆ ಪ್ರವೇಶಿಸಿದಾಗ ಮುಗುಳ್ನಗೆ ನಕ್ಕು ಹೇಳಿದರು, ಮೋಕ್ಷವೆಂದರೇನು ನಿನಗೆ ಗೊತ್ತೇ? ಸೇವಕನು ಅದಕ್ಕೆ ಉತ್ತರವನ್ನು ಎದುರು ನೋಡುತ್ತಾ ಸುಮ್ಮನಿದ್ದಾಗ ಅವರು ಅಸ್ತಿತ್ವವೇ ಇಲ್ಲದಿರುವುದು ದುಃಖದಿಂದ ಬಿಡುಗಡೆ ಹೊಂದಿ ಎಂದು ಶಾಶ್ವತವಾಗಿದ್ದುಕೊಂಡಿರುವ ಸುಖವನ್ನು ಪಡೆದುಕೊಳ್ಳುವುದೆಂದೇ ಮೋಕ್ಷವೆಂದರ್ಥ. ಇದನ್ನೇ ಬೇರೆ ರೀತಿಯಲ್ಲಿ ಹೇಳಬಹುದಾದರೆ, ಇಲ್ಲದಿರುವುದು ಇದೆ ಎಂದು, ಇರುವುದು ಇಲ್ಲವೆಂದು ಅಳೆಯುವ ಜ್ಞಾನದ ಮೂಲವೇ ಮೋಕ್ಷವೆಂಬುದರ ಅರ್ಥ. ಅವರ ಕೊನೆಯ ದಿನಗಳಲ್ಲಿ ಅವರಿರುತ್ತಿದ್ದ ಕೊಠಡಿಯಿಂದ ಹೊರಗೆ ಬರಲು ತುಂಬಾ ನಿಶ್ಶಕ್ತರಾಗಿದ್ದರು. ಆದರೂ ಕೂಡ ಶರಮಂಚದ ಮೇಲಿನ ಭೀಷ್ಮನಂತೆ ತಮ್ಮ ಹಾಸಿಗೆಯ ಮೇಲೊರಗಿ ರಾಜ ವೈಭವದಿಂದ ಭಕ್ತರುಗಳಿಗೆ ದರ್ಶನ ಭಾಗ್ಯವನ್ನು ಕೊಡುವುದನ್ನು ಮುಂದುವರೆಸಿದರು. ಅವರ ದೇಹದ ಸ್ಥಿತಿಯು ಚಿಂತಾಜನಕವಾಗಿದ್ದರೂ ಸಹ ದರ್ಶನ ಕೊಡುವುದನ್ನು ನಿಲ್ಲಿಸಲು ಅವರು ಒಪ್ಪಲಿಲ್ಲ. ಕೊನೆಯ ದಿನದ ಸಂಜೆಯವರೆಗೂ ದರ್ಶನವು ನಡೆದೇ ಇತ್ತು. ಮಹರ್ಷಿಗಳ ದೇಹಾರೋಗ್ಯವು ತೀವ್ರಗತಿಯಿಂದ ಕ್ಷೀಣಿಸುತ್ತಿರುವ ಸುದ್ದಿಯು ಹರಡುತ್ತಲೇ ಕೊನೆಯ ದರ್ಶನಕ್ಕಾಗಿ ಸಾವಿರ ಗಟ್ಟಲೆ ಭಕ್ತಾದಿಗಳು ತಿರುವಣ್ಣಾಮಲೆಗೆ ಬರಲಾರಂಭಿಸಿದರು. ಸಾಲು ಸಾಲಾಗಿ ದರ್ಶನ ಮಾಡಲು ಬರುತ್ತಿದ್ದವರಲ್ಲಿ ಸ್ತ್ರೀಯರು, ಪುರುಷರು, ಬಡವರು, ದೀನರು, ಸಿರಿವಂತರು, ಭಾರತದ ಎಲ್ಲ ಪ್ರದೇಶಗಳಿಂದಷ್ಟೇ ಅಲ್ಲದೆ ವಿದೇಶಗಳಿಂದಲೂ ಬಂದವರಿದ್ದರು. ಎಲ್ಲರೂ ಈ ದಿವ್ಯ ಮಹಾಭೂತಿ ಪುರುಷರ ದರ್ಶನಕ್ಕಾಗಿ ಒಂದೇ ಭಕ್ತಿ ಭಾವೈಕ್ಯದಿಂದ ಪ್ರೇರಿತರಾಗಿ ಬಂದವರಾಗಿದ್ದರು. ಮಹಾನಿರ್ಮಾಣಕ್ಕೆ 2 ದಿನ ಮುಂಚೆ ಬುಧವಾರ ಸಾಯಂಕಾಲ ಅವರ ಮುಂದೆ ಒಬ್ಬರ ಹಿಂದು ಒಬ್ಬರ ದರ್ಶನ ಮಾಡಲು ಬರುತ್ತಿದ್ದ ಭಕ್ತ ಜನರನ್ನು ಒಂದು ವಿಶಿಷ್ಟ ರೀತಿಯಲ್ಲಿ ಅನುಗ್ರಹ ಪೂರ್ವಕ ಬೀಳ್ಕೊಡುವ ದೃಷ್ಟಿಯನ್ನು ಬೀರುತ್ತಿದ್ದು ಪ್ರತಿಯೊಬ್ಬರಿಗೂ ಮನವರಿಕೆಯಾಗುವಂತಿತ್ತು. ಅದು ಹಾಗೆಯೇ ಸತ್ಯವಾಗಿತ್ತು. ಮುಂದಿನ 2 ದಿನಗಳಲ್ಲಿ ಮಹರ್ಷಿಗಳಿಗೆ ಭಕ್ತರ ಕಡೆ ತಿರುಗಿ ನೋಡುವಷ್ಟು ಶಕ್ತಿ ಇರಲಿಲ್ಲ. ಅವರ ಕಣ್ಣುಗಳು ತೆರೆದಿರಲಿ ಅಥವಾ ಮುಚ್ಚಿರಲಿ, ಅವರ ಮನಸ್ಸು ಮಾತ್ರ ಶಾಂತವಾಗಿಯೂ ಸ್ಪಷ್ಟವಾಗಿಯೂ ಇದ್ದು, ಅವಶ್ಯವಿದ್ದಾಗ ಹತ್ತಿರವಿದ್ದು ಶುಶ್ರೂಷೆ ಮಾಡುತ್ತಿದ್ದವರೊಡನೆ ಮಾತನ್ನು ಆಡುತ್ತಿದ್ದರು. ಗುರುವಾರ ಬೆಳಗ್ಗೆ ಶ್ವಾಸಕೋಶದಲ್ಲಿ ಕಫ ನಿವಾರಣೆಯಾಗಿ ಔಷಧ ತಂದಿದ್ದ ಡಾಕ್ಟರೊಬ್ಬರಿಗೆ ಅದರ ಅವಶ್ಯಕತೆ ಇಲ್ಲವೆಂದು, ಇನ್ನೆರಡು ದಿನಗಳಲ್ಲಿ ಎಲ್ಲವೂ ಸರಿ ಹೋಗುವುದೆಂದು ಹೇಳಿದರು. ಆ ದಿನ ರಾತ್ರಿ ತಮಗೆ ಶುಶ್ರೂಷೆ ಮಾಡುತ್ತಿದ್ದವರಿಗೆ ವಿಶ್ರಾಂತಿಗಾಗಿ ಅಥವಾ ಧ್ಯಾನ ಮಾಡುವುದಕ್ಕಾಗಿ ಹೋಗಬಹುದೆಂದು ತಮ್ಮನ್ನು ಒಂಟಿಯಾಗಿರಲು ಬಿಡಬೇಕೆಂದು ಹೇಳಿದರು. 1950 ಏಪ್ರಿಲ್ 14ನೇ ದಿನ 1950 ಅಂದ್ರೆ 1950 ಅಂದ್ರೆ ಇಲ್ಲಿಗೆ 74ನೇ ವರ್ಷ ಆಗಿದೆ ಸರ್ ಅವರು ತೀರ್ಕೊಂಡು. 1950 ಏಪ್ರಿಲ್ 14ನೇ ದಿನ ಶುಕ್ರವಾರ ಬೆಳಗ್ಗೆ ಮಹರ್ಷಿಗಳು ತಮ್ಮ ದೇಹವನ್ನು ಹೊತ್ತುತ್ತಿದ್ದ ಸೇವಕನಿಗೆ thanks ಎಂದು ಹೇಳಿದರು. ಇಂಗ್ಲಿಷ್ ತಿಳಿದ ಆ ಸೇವಕನು ಆಶ್ಚರ್ಯದಿಂದಿದ್ದಾಗ ಇಂಗ್ಲಿಷ್ ಭಾಷೆಯ ಶಬ್ದದ ಭಾವಾರ್ಥವನ್ನು ತಿಳಿಸಿ ಹೇಳಿದರು. ಬಹುಶಃ ಅವರು ಇಹಲೋಕದಿಂದ ಹೊರಟು ಹೋಗುವ ಮುನ್ನ ತಮಗೆ ಸೇವೆ ಸಲ್ಲಿಸಿದವರಿಗೆಲ್ಲ ತಮ್ಮ ಕೃತಜ್ಞತೆಯನ್ನು ತೋರ್ಪಡಿಸಲು ಹಾಗೆ ಹೇಳಿದರೆಂದು ಭಾವಿಸಬಹುದು. ಆ ದಿನ ಸಾಯಂಕಾಲ ಬಲು ಬಲು ದೊಡ್ಡ ಭಕ್ತ ಜನಸ್ತೋಮವು ಅಲ್ಲಿ ನೆರೆದಿತ್ತು. ಪ್ರತಿಯೊಬ್ಬರು ಮಹರ್ಷಿಗಳ ದರ್ಶನ ಭಾಗ್ಯವನ್ನು ಪಡೆದರು. ಮಹರ್ಷಿಗಳ ದೇಹ ಸ್ಥಿತಿಯು ಅಂತಿಮ ಘಟ್ಟದಲ್ಲಿರುವುದನ್ನು ನೋಡಿ ಹಲವರು ದರ್ಶನದ ನಂತರ ಆಶ್ರಮದಲ್ಲಿಯೇ ಉಳಿದರು. ಸೂರ್ಯಾಸ್ತಮದ ಸಮಯ. ಆಗ ಹತ್ತಿರವಿದ್ದ ಸೇವಕರಿಗೆ ತಮ್ಮನ್ನು ಎತ್ತಿ ತೋರಿಸಲು ಹೇಳಿದರು. ಅವರಲ್ಲೊಬ್ಬರು ಅವರ ಶಿರೋಭಾಗವನ್ನು ಎತ್ತಿ ಹಿಡಿಯಲು ಇತರರು ಎಚ್ಚರಿಕೆಯಿಂದ ಸ್ವಲ್ಪವೂ ತೊಂದರೆಯಾಗದಂತೆ ಎಬ್ಬಿ ಕೂರಿಸಿದರು. ಆಗ ಅಲ್ಲಿದ್ದ ವೈದ್ಯರೊಬ್ಬರು ಅವರಿಗೆ ಪ್ರಾಣವಾಯುವನ್ನು ಕೊಡಲು ಯತ್ನಿಸಿದಾಗ ತಮ್ಮ ಬಲಗೈನಿಂದ ಬೇಡವೆಂದು ಸನ್ನೆ ಮಾಡಿದರು. ಆ ಸಣ್ಣ ಕೋಣೆಯಲ್ಲಿ ಡಾಕ್ಟರುಗಳಿಗೂ ಶುಶ್ರೂಷೆ ಮಾಡುವವರಿಗೂ ಸೇರಿ ಸುಮಾರು 10-12 ಜನರಿದ್ದರು. ಅವರಲ್ಲಿಬ್ಬರು ಮಹರ್ಷಿಗಳಿಗೆ ಗಾಳಿ ಬೀಸುತ್ತಿದ್ದರು. ಹೊರಗೆ ಸಾವಿರಾರು ಭಕ್ತರುಗಳು ದುಃಖದಿಂದ ಕಾದು ಕುಳಿತಿದ್ದರು. ಭಕ್ತರ ಗುಂಪೊಂದು ಹೊರಗಡೆ ದೇವಾಲಯದ ಚಂದ್ರಸಾಲೆಯ ಮೇಲೆ ಕುಳಿತು ಮಹರ್ಷಿಗಳಿಂದ ರಚಿಸಲಾಗಿದ್ದ ಅರುಣಾಚಲ ಶಿವ ಅರುಣಾಚಲ ಶಿವ ಎಂಬ ಅರುಣಾಚಲ ಸುತ್ತಿಯನ್ನು ಭಕ್ತಿ ಪರವಶದಿಂದ ಪಠಿಸಲಾರಂಭಿಸಿದರು. ಇದನ್ನು ಕೇಳಿದೊಡನೆ ಮಹರ್ಷಿಗಳ ಕಣ್ಣುಗಳು ಒಂದು ಕ್ಷಣ ಕಾಲ ತೆರೆದು ಮಿಂಚಿನಂತೆ ಪ್ರಕಾಶಿಸಿದವು. ಕೂಡಲೇ ಕಣ್ಣುಗಳ ಬದಿಯಿಂದ ಪರಾಭಕ್ತಿಯ ಆನಂದಾಶ್ರುವು ಹರಿಯುತ್ತಲಿತ್ತು. ಕೊನೆಯ ಶ್ವಾಸಕೋಶವು ಶಾಂತವಾಗಿ, ಮೃದುವಾಗಿ, ಸುಸೂತ್ರವಾಗಿ ಬಂದು ಯಾವುದೇ ವಿಧದ ಪೂರ್ವ ಸೂಚನೆಯೂ ಆಘಾತವೂ ಇಲ್ಲದೆ ಸ್ಥಗಿತವಾಯಿತು. ಆಗ ಸರಿಯಾಗಿ ರಾತ್ರಿ 8:47 ನಿಮಿಷಗಳಾಗಿದ್ದವು. ಅದೇ ಸಮಯದಲ್ಲಿ ಹೊರಗಡೆ ನಿಂತಿದ್ದ ಎಂ ಕಾರ್ಟಿಯರ್ ಬ್ರಸ್ನೆನ್ ಎಂಬ ಫ್ರೆಂಚ್ ಪತ್ರಿಕಾ ಛಾಯಾಗ್ರಾಹಕನು ಆಕಾಶದಲ್ಲಿ ಒಂದು ಅದ್ಭುತವಾದ ಜ್ಯೋತಿಯು ದಕ್ಷಿಣ ದಿಕ್ಕಿನಿಂದ ಉತ್ತರದಲ್ಲಿ ಅರುಣಾಚಲ ಬೆಟ್ಟದ ಕಡೆಗೆ ಎಲ್ಲರನ್ನೂ ನೋಡುತ್ತಿದ್ದಂತೆ ಮಿಂಚಿದ ವೇಗದಿಂದ ಚಲಿಸುತ್ತಾ ಶಿಖರದ ಹಿಂದೆ ಮರೆಯಾದುದನ್ನು ಕಂಡಾಗ ಅವನ ಕೈಗಡಿಯಾರದಲ್ಲೂ 8 ಗಂಟೆ. ಅರ್ಥ ಆಯ್ತಾ ಇದು?
ಹಾ ಮೇಡಮ್.
ಮಾಸ್ಟರ್ಸ್ ಎಲ್ಲ ವಿಡಿಯೋ ಆನ್ ಮಾಡ್ಕೊಳ್ಳಿ.
ಆಗ್ತಾ ಇದೆ, ಆಗ್ತಾ ಇದೆ.
ಯಾರು ವಿಡಿಯೋ ಆನ್ ಮಾಡ್ಕೊಳ್ಳಿ, 2 ನಿಮಿಷ ಟೈಮ್ ಕೊಡಿ ಸರ್. ಎಲ್ಲ ಇಲ್ಲ ಅಂದ್ರೆ ಸ್ಟಾಪ್. ಮಹರ್ಷಿ ಅವ್ರದ್ ಮುಗೀತು.
ಮುಗೀತಾ?
ಯಾರ್ಗೆ ಹೇಳ್ಬೇಕು?
ಓಕೆ ಮಾಸ್ಟರ್ಸ್, ಎಲ್ಲರೂ ವಿಡಿಯೋ ಆನ್ ಮಾಡ್ಕೊಳ್ರಿ, ಮೋಟಿವೇಶನ್ ಇರ್ತದೆ ಆಯ್ತಾ ಅವರಿಗೂ ಒಂದು. ಇಲ್ಲಾಂದ್ರೆ ಯಾರು ಕೇಳ್ತಾ ಇದ್ದಾರೆ, ಯಾರಿಲ್ಲ,
ವಿಡಿಯೋ ಆನ್ ಮಾಡ್ಕೊಳ್ಳಿ ಪ್ಲೀಸ್.
ಇಷ್ಟ ಇದು ಆಗುವವರಿಗೆ ಏನು ಸಜ್ಜನ ಸಾಂಗತ್ಯ ಮುಗಿಯೋವರೆಗೆ ಆಯ್ತಾ. ಆಮೇಲೂ ಕೂಡ ನಿಮ್ ನಿಮ್ ಇಂಟ್ರೆಸ್ಟ್. Yes madam, continue.
ಅದೇ ಸಮಯದಲ್ಲಿ ಹೊರಗಡೆ ನಿಂತಿದ್ದ ಎಂ ಕಾರ್ಟಿಯರ್ ಬ್ರಸ್ನೆಸ್ ಎಂಬ ಫ್ರೆಂಚ್ ಪತ್ರಿಕಾ ಛಾಯಾಗ್ರಾಹಕನು ಆಕಾಶದಲ್ಲಿ ಒಂದು ಅದ್ಭುತವಾದ ಜ್ಯೋತಿಯು ದಕ್ಷಿಣ ದಿಕ್ಕಿನಿಂದ ಉತ್ತರ ದಿಕ್ಕಿನಲ್ಲಿ ಅರುಣಾಚಲ ಬೆಟ್ಟದ ಕಡೆಗೆ ಎಲ್ಲರೂ ನೋಡುತ್ತಿದ್ದಂತೆ ಮಿಂಚಿನ ವೇಗದಿಂದ ಚಲಿಸುತ್ತಾ ಶಿಖರದ ಹಿಂದೆ ಮರೆಯಾದುದನ್ನು ಕಂಡಾಗ ಅವನ ಕೈಗಡಿಯಾರದಲ್ಲೂ 8:47.
ಈ ಮಹಾಜ್ಯೋತಿಯ ದಕ್ಷಿಣ ಭಾರತಾದ್ಯಂತ ಕಾಣಿಸಿಕೊಂಡಿತೆಂದು ಮರುದಿನ ವೃತ್ತಪತ್ರಿಕೆಗಳಲ್ಲಿ ಪ್ರಚಾರವಾಯಿತು. ಕರ್ನಾಟಕದ ನಂದಿಬೆಟ್ಟ, ನೆಲ್ಲೂರು, ಮದ್ರಾಸ್, ಚೆನ್ನೈ ಮುಂತಾದ ದೂರ ಪ್ರದೇಶಗಳಲ್ಲೂ ರಮಣ ಭಕ್ತರುಗಳು ಅದನ್ನು ನೋಡಿ ಅವರ ಸಂಕೇತವನ್ನರಿತು ಅಂತಿಮ ದರ್ಶನಕ್ಕಾಗಿ ತಿರುವಣ್ಣಾಮಲೆಗೆ ಧಾವಿಸಿ ಬಂದಿದ್ದರು. ಭಗವಾನ್ ಶ್ರೀ ರಮಣರ ಮಹರ್ಷಿಗಳ ಬ್ರಹ್ಮೈಕ್ಯರಾದ ಸಮಯದಲ್ಲಿ ಆಶ್ರಮದಲ್ಲಿ ಅಸಾಧಾರಣ ಶಾಂತಿಯ ಶಾಂತಾವರಣವು ನೆರೆದಿದ್ದ ಸಹಸ್ರಾರು ಭಕ್ತರನ್ನು ದಿಗ್ಭ್ರಾಂತಗೊಳಿಸಿತು. ಆ ರಾತ್ರಿಯು ಅರುಣಾಚಲ ಶಿವಸ್ತುತಿಯು ಘೋಷಣೆಯಲ್ಲಿ ಕಳೆಯಿತು. ಮರುದಿನ ಶ್ರೀ ರಮಣರ ಪಾರ್ಥಿವ ಶರೀರವನ್ನು ಪದ್ಮಾಸನದಲ್ಲಿ ನೂತನ ಭವನದ ಮುಂದೆ ಕೂರಿಸಿ ಅಭಿಷೇಕದಾದಿ ಆರಾಧನೆಗಳು ವಿಧಿಮುಕ್ತವಾಗಿ ವೇದ ಘೋಷಣೆಗಳೊಡನೆ ನಡೆಯಿತು. ನಂತರ ಮಾತೃಭೂತೇಶ್ವರ ದೇವಾಲಯಕ್ಕೆ ಉತ್ತರ ದಿಕ್ಕಿನಲ್ಲಿ ವಿಶಾಲವಾದ ಸ್ಥಳದಲ್ಲಿ ಆಗಮನ ಶಾಸ್ತ್ರದ ಪ್ರಕಾರ ವಿದ್ಯುಕ್ತವಾಗಿ ಸಮಾಧಿ ಮಾಡಲಾಯಿತು. ಭಗವಾನ್ ಶ್ರೀ ರಮಣರ ಮಹರ್ಷಿಗಳು ದೈಹಿಕವಾಗಿ ಕಣ್ಮರೆಯಾಗಿದ್ದರೂ ಅವರು ಕರುಣಾ ಪೂರ್ಣ ಸ್ವರೂಪವು ಭಕ್ತರ ಹೃದಯದಲ್ಲಿ ನಿರಂತರವಾಗಿರುವುದು ಅನುಭವ ವೇದ್ಯವಾಗಿರುವುದು. ಭಗವಾನರು ಸಾಕ್ಷಾತ್ ಅರುಣಾಚಲ ಶಿವನೇ ತಾವಾಗಿ ಎಲ್ಲ ಜೀವರಾಶಿಗಳಿಗೂ ತಮ್ಮ ಕೃಪಾ ಕಟಾಕ್ಷವನ್ನು ಅನುಗ್ರಹಿಸಲಿದ್ದು, ಈಗ ಅರುಣ ಅಪರೂಪ ಸ್ವರೂಪದ ಸಾನ್ನಿಧ್ಯದಿಂದ ಭಕ್ತ ಜನರ ಅಭೀಷ್ಟಗಳನ್ನು ಪೂರೈಸುತ್ತಲೇ ಇರುವರು. ಶ್ರೀ ಮಹರ್ಷಿಗಳು ಹಲವಾರು ವರ್ಷ ಭಕ್ತಾದಿಗಳಿಗೆ ಕೃಪಾ ಕಟಾಕ್ಷ ತೋರಿದ ಈ ಹಳೆಯ ಹಾಲಿನಲ್ಲಿ ಈಗ ಮಹರ್ಷಿಗಳ ಭಾವಚಿತ್ರವಿರುವುದು ಇಂದಿಗೂ ಭಕ್ತಾದಿಗಳು ಅವರ ಸಾನ್ನಿಧ್ಯದ ಮತ್ತು ಶಾಂತಿಯನ್ನು ಅನುಭವಿಸಿರುತ್ತದೆ. ಓಂ ನಮೋ ಭಗವತೆ ರಮಣಾಯ.
ಮಂಗಳ ಹಾಡ್ಬಿಟ್ರಲ್ಲ ಮೇಡಮ್.
ಅಷ್ಟೇ ಸರ್, ಆಯ್ತು, complete.
Very good, thank you madam, thank you. ನಿಮ್ಮಿಂದಾಗಿ ನಮಗೆ ರಮಣ ಮಹರ್ಷಿಗಳ ಚರಿತ್ರೆ ತಿಳಿಯೋಂಗಾಯ್ತು.
ಓಕೆ, ಅವ್ರ ಬಾಯಲ್ಲಿ ಅವ್ರದ್ದೆಲ್ಲ ಹೇಳೋದ್, ನಮ್ ಬಾಯಲ್ಲಿ ಹೇಳೋದ್ ನಮ್ದೇ ಪುಣ್ಯ ಸರ್ ಅದು.
Okay, thank you madam, thank you.
Okay, thank you.
ಚೆನ್ನಾಗಿತ್ತು.